ನಮಸ್ಕಾರ ವೀಕ್ಷಕರೇ, ನಾವಿವತ್ತು ನಮ್ಮ ಗಣಿಬಾಧಿತ ಪ್ರದೇಶ ಆಗಿರ್ತಕ್ಕಂಥ ರಾಜಾಪುರ ಒಂದು ಗ್ರಾಮದಲ್ಲಿ ಇದ್ದೇವೆ. ರಾಜಾಪುರ ಗ್ರಾಮದಲ್ಲಿ ಆನಂದ್_ಸಿಂಗ್ ಆರ್ಮಿ ತಂಡ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಜನಾಭಿಪ್ರಾಯ ಸಂಗ್ರಹ ಒಂದು ಈ ಒಂದು ವಿಶೇಷ ಅಭಿಯಾನವನ್ನು ನಾವು ರಾಜಾಪುರ ಒಂದು ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ಇಲ್ಲಿರ್ತಕ್ಕಂಥ ಅನೇಕ ಮುಖಂಡರುಗಳು ನಮ್ಮ ಜೊತೆ ಈ ವಿಚಾರವಾಗಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿಕ್ಕೆ ಸಿದ್ಧರಿದ್ದಾರೆ. ಅವರನ್ನು ನಾವು ಮಾತಾಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ, ನಮ್ಮ ಗಣಿಬಾಧಿತ ಪ್ರದೇಶ ಆಗಿರ್ತಕ್ಕಂಥ ರಾಜಾಪುರದ ಜನತೆ ನೀವು ಕಂಡಂಥ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ಒಂದು ವಿಶೇಷ ಅಭಿಯಾನಕ್ಕೆ ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸ್ತಾರೆ ಅವರಿಂದ ಕೇಳಿ ತಿಳಿಯೋಣ. ನಮ್ಮ ಜೊತೆ ಮಾತಾಡಲಿಕ್ಕೆ ನಮ್ಮ ರಾಜಾಪುರ ಗ್ರಾಮದ ಮುಖಂಡರು ಜೊತೆಗೆ ಮಾಜಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಭರ್ಮಪ್ಪಣ್ಣನವರು ಇದ್ದಾರೆ. ಅವರನ್ನ ಮಾತಾಡಿಸ್ತಾ ಇದ್ದೀನಿ. ನಮಸ್ತೆ ಭರ್ಮಪ್ಪಣ್ಣ, ನಿಮಗೆ.
ನಮಸ್ಕಾರ.
ನಾವು ಆನಂದ್_ಸಿಂಗ್ ಆರ್ಮಿ ತಂಡ ಹೊಸಪೇಟೆಯಿಂದ ಬಂದಿದ್ದೇವೆ. ಆಗಸ್ಟ್ ಹತ್ತು, ಇನ್ನು ಎಂಟು ದಿವಸ ಬಿಟ್ಟರೆ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಸಿದ್ದಾರ್ಥ್_ಸಿಂಗ್ ಅವ್ರ ಬರ್ತ್ಡೇ ಇದೆ. ಆ ಹಿನ್ನೆಲೆಯಲ್ಲಿ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅಂತಕ್ಕಂಥ ಒಂದು ಟೈಟಲ್ ಇಟ್ಕೊಂಡು ಇಡೀ ನಮ್ಮ ಹೊಸಪೇಟೆಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳನ್ನು ತಿರುಗಾಡಿ ಕೊನೆ ಹಳ್ಳಿ ರಾಜಾಪುರ ನಿಮ್ದು ಇವತ್ತು. ಇವತ್ತು ಕೊನೆ ಹಳ್ಳಿ, ಇದಾದ ತಕ್ಷಣ ನಾವು ಸಿಟಿಗೆ ಹೋಗ್ತಾ ಇದೀವಿ.
ಹಾಂ,
ಸೊ ಇಲ್ಲಿ ಎಲ್ಲ ಸಂಚರಿಸಿ ನಾವು ಮಾಹಿತಿಯನ್ನು ಸಂಗ್ರಹಿಸ್ತಿದೀವಿ. ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್, ಸಿದ್ದಾರ್ಥ್ ಸಿಂಗ್ನ ಯಾವ ರೀತಿಯಲ್ಲಿ ತಾವೆಲ್ಲ ನೋಡಿದ್ದೀರಾ, ಬಹಳಷ್ಟು ಹತ್ತಿರದಿಂದ ನೋಡಿರ್ತಕ್ಕಂಥವ್ರು. ಜೊತೆಗೆ ನಮ್ಮ ನಾಯಕರಾಗಿರ್ತಕ್ಕಂಥ ಆನಂದ್_ಸಿಂಗ್ ರವರು ಅವರು ಸಚಿವರಾಗಿದ್ದಾಗ, ಶಾಸಕರಾಗಿದ್ದಾಗ ಹದಿನೈದು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಅವರು ನಿಮ್ಮ ಗ್ರಾಮಕ್ಕೆ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ನಿಮ್ಮ ಗ್ರಾಮಕ್ಕೆ ನೀಡಿರ್ತಕ್ಕಂಥ ಕೊಡುಗೆಗಳು, ಈ ಎಲ್ಲವೂ ವಿಚಾರವಾಗಿ ಮಾತಾಡಲಿಕ್ಕೆ ನಾವು ಅಭಿಪ್ರಾಯ ಅನಿಸಿಕೆಯನ್ನು ಸಂಗ್ರಹಿಸ್ತಾ ಇದ್ದೀವಿ. ಎಲ್ಲ ಹಳ್ಳಿಗಳಲ್ಲಿ, ಮೂವತ್ತಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ನಮಗೆ ಉತ್ತಮವಾದ ಪ್ರತಿಕ್ರಿಯೆ ಸಿಕ್ಕಿದೆ. ಕೊನೆ ಹಳ್ಳಿ ನಿಮಗೆ ಬಂದಿದ್ದೇವೆ. ನೀವು ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅಂತ ವಿಚಾರ ಕೇಳಿದಾಗ ಯಾವೆಲ್ಲ ವಿಷಯಗಳನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಮೊದಲು ಮಾಜಿ ಸಚಿವರಾದ ಆನಂದ್_ಸಿಂಗ್ ಅವ್ರದ್ದು ಪ್ರಸ್ತಾವನೆ ಮಾಡ್ತೀವಿ ನಾವು. ಅವರು ಫಸ್ಟು ಶಾಸಕರಾದ ಮೇಲೆ, ಸಚಿವರಾದ ಮೇಲೆ ನಮ್ಮ ಗ್ರಾಮ ದತ್ತ ಅಂತ ಮಾಡಿದರು ರಾಜಾಪುರಲ್ಲಿ. ನಿಮ್ಮದು ಸಣ್ಣ ಹಳ್ಳಿ ಗ್ರಾಮ ದತ್ತತ ಅಂದ್ರೆ ನಿಮ್ಮ ಸಿ ಸಿ ರೋಡ್ ಎಲ್ಲ ಮಾಡಿಕೊಡ್ತೀವಲ್ಲ ಅಂತಂದು ಸಿ ಸಿ ರೋಡ್ ಎಲ್ಲ ಮಾಡಿದ್ರು. ಆಮೇಲೆ ಸೆಕೆಂಡು ನಾವೇನಂದ್ವಿ, ಕುಡಿಯೋ ನೀರಿನ ಸಮಸ್ಯೆ ಐತೆ ಸರ್ ನಮ್ದಂದು. ಆಯ್ತಪ್ಪ, ಕುಡಿಯೋ ನೀರಿಂದ ಜಿಂದಾಲಿಂದ ನಾವು ಕೊಡಿಸ್ತೀವಿ ನಿಮಗೆ ಅಂತಂದು ಜಿಂದಾಲಿಂದ ಪ ಡಿ ಸಿ ಅವ್ರಿಗೆ ಫೋನ್ ಮಾಡಿ, ಎಲ್ಲರಿಗೆ ಫೋನ್ ಮಾಡಿ, ಅದೆಲ್ಲ ಸಿ ಒ ಅವ್ರಿಗೆ ಫೋನ್ ಮಾಡಿ ಫಸ್ಟು ಕುಡಿಯೋ ನೀರಿನ ರಾಜಾಪುರ ಕಲ್ಲಾಳಿದು ಬಗೆಹರಿಸೋಣ ಅಂತಂತಂದಾಗ ಅವರು ಅವರೇ ತಲೆಗೆ ಹಚ್ಕೊಂಡು ಪೈಪ್ಲೈನ್ ಮಾಡಿಸಿ ಅದೆಲ್ಲ ಜಿಂದಾಲರಿಗೆಲ್ಲ ಮಾತಾಡಿ ಮುನ್ನಾ ಸರ್ ಹೊಡಿದ್ರು. ಮತ್ತು ಆಮೇಲೆ ಎಲ್ಲರೂ ಕಲಿತು ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿಸಿದ್ರು. ಆಮೇಲೆ ಮೂರನೇದು ಏನಂದರೆ, ನಮ್ಮ ದೇವಸ್ಥಾನಕ್ಕೆ ಜಾಗ ಇದ್ದಿಲ್ಲ. ಶಾಸಕರ ಏನು ಕೇಳಿದ್ವಿ ನಾವು, ಸ ಕರಿಯಮ್ಮ
ಯಾವ ದೇವಸ್ಥಾನ?
ಕರಿಯಮ್ಮ ದೇವಸ್ಥಾನ.
ದೇವಸ್ಥಾನ, ಸರ್ ನಮಗೆ ಜಾಗ ಇಲ್ಲ, ಒಬ್ರದ್ದು ಲ್ಯಾಂಡ್ ಇದೆ, ಅವ್ರದ್ದು ತಗೋಬೇಕು, ನಾವು ದೈದು ದುಡ್ಡು ಕೂಡ ಐತಿ, ನಮ್ಗೆ ಆಗಲ್ಲ ಅಂದಾಗ ಅವರೇ ಇಮಿಡಿಯೇಟ್ನೇ ನಿಮ್ಗೆ ಎಷ್ಟು ಬೇಕು ದುಡ್ಡು ಅಂತಂದು ಹೇಳಿದಾಗ ವೈಯಕ್ತಿಕವಾಗಿ ನಿಮ್ಗೆ ಇಷ್ಟು ನಾನು ಕೊಡ್ತೀನಿ, ನೀವು ಅದು ಜಾಗ ತಗೋರಿ, ತಗೊಂಡು ಕರಿ ಇದು ಮಾಡ್ರು ಅಂತಂದು ಅಂದಾಗ ಆಯ್ತು ಸರ್ ಅಂತ ನಾವು ದುಡ್ಡು ಕೊಟ್ಟಾಗ ನಾವು ದೈ ದುಡ್ಡು ನಾ
ಅವ್ರು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ
ಎಷ್ಟು ಹಣ ಕೊಟ್ಟರು ಅವರು?
ಅವರು ನಾಲ್ಕು ಲಕ್ಷ ನಾಲ್ಕು ಲಕ್ಷ ಕೊಟ್ಟರು. ನಮ್ದು ಐದು ಒಂದು ನಾಲ್ಕು ಲಕ್ಷ ಇತ್ತು, ಅದು ಸೇರಿಸಿ ಜಾಗ ತಗೊಂಡ್ವಿ ನಾವು. ತೊಗೊಂಡು ಆಮೇಲೆ ಆ ದೇವಸ್ಥಾನ ಕಟ್ಟಕ್ಕೆ ಕೂಡ ಇಲ್ಲ ಸರ್ ಅಂದ್ವಿ. ಆಮೇಲೆ ನಿಮ್ಮದು ಯಾವುದೇ ಒಂದು ಅಭಿವೃದ್ಧಿ ಇದು ಯೋಜನೆಗೆ ಹಾಕಿ ಕೊಡ್ತೀನಿ ನಿಮಗೆ. ಇಪ್ಪತ್ತು ಲಕ್ಷ ಫಂಡ್ ಹಾಕಿದ್ದಾರೆ, ಇಪ್ಪತ್ತೈದು ಲಕ್ಷ ಹಾಕಿದ್ದಾರೆ. ಸ್ಟಾರ್ಟ್ ಆಗಿದೆ ಕೆಲಸ ಕೂಡ. ಈಗಿನ ಸ್ವಲ್ಪ ಹಿಂದೆ ಮಾಡೋದಿದೆ, ಮಾಡಿದಾಗ ಟೆಂಡರ್ ಆಗಿದೆ ಅದು. ಅವ್ರ ಟೆಂಡರ್ ಕಾಂಟ್ರಾಕ್ಟ್ ಆಗಿದೆ, ಅವ್ರು ಮಾಡ್ತಾರೆ ಅಂತಂದು ಹೇಳಿದ್ವಿ. ಆಮೇಲೆ ಸಿದ್ದಾರ್ಥ್ ಸಿಂಗ್ ಅವರು ಗ್ರಾಮವಾಸ್ತಕ್ಕೆ ಬಂದ ಮೇಲೆ ನಮ್ಮ ರಾಜಾಪುರಕ್ಕೆ ಕನಕ ವೃತ್ತ ಒಂದು ಮಾಡಿದ್ದಾರೆ. ಆಮೇಲೆ ಅಂಬೇಡ್ಕರ್ ಕಟ್ಟೆ ಒಂದು ಮಾಡಿಕೊಟ್ಟಿದ್ದಾರೆ. ನಾವು ಯುವಕರು ಏನು ಕೇಳ್ಯಾರ ಅದೆಲ್ಲ ಮಾಡಿಕೊಟ್ಟಿದ್ದಾರೆ. ಹ್ಞೂ
ಓಕೆ, ಈಗ ನಿಮ್ಮ ಗ್ರಾಮದಲ್ಲಿ ಆನಂದ್ ಸಿಂಗ್ ಅವ್ರು ಮಾಡಿರ್ತಕ್ಕಂಥ ಒಂದು ವಿಶೇಷ ಕಾರ್ಯ ನಾವು ನಮ್ಮ ಜೀವನದಲ್ಲಿ ನೆನಪಿಟ್ಕೊಳ್ಳೇಬೇಕಾಗಿರ್ತಕ್ಕಂಥ ಆ ಥರ ಒಂದು ವಿಚಾರ ಕೇಳಿದಾಗ ಯಾವ ಒಂದು ಉದಾಹರಣೆನ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ನೀವು?
ಅವ್ರು ಮಾಡಿದ ಕೆಲಸ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹಲವಾರು ನಾವು ಇಂಥದ್ದು ಏನು ಇಲ್ಲ ಅಂತ ನಾವು ಡ್ರೈನೇಜ್ ಇಲ್ಲ ಸರ್, ಹಿಂಗೆ ಸಮಸ್ಯೆ ಆಗೈತೆ ಅಂದರೂ ಕೂಡ ಇಮಿಡಿಯೇಟೇ ಅವರು ಡಿ ಇದು ಇದು ಅವರು ಎಮ್ ಎಲ್ ಎ ಗ್ರಾಂಟ್ನಾಗೆಲ್ಲ ಹಾಕಿ ಫಂಡ್ ಹಾಕಿ ಮಾಡಿಕೊಟ್ರು.
ಹಲವಾರು ಅದಾವೆ ಯಾವ
ನಾನು ಈ ಮುಂಚೆ ಈ ಕೆಲವೊಂದು ಹಳ್ಳಿಗಳಲ್ಲಿ ಭೇಟಿ ಕೊಟ್ಟಾಗ ಈ ತುಂಗಭದ್ರಾ ನದಿ ಕೂಗಳತೆ ದೂರದಲ್ಲಿದ್ದರೂ ಕೂಡ ನೀರಿಂದ ಒಂದು ಕುಡಿಯೋ ನೀರಿನ ಸಮಸ್ಯೆ ಒಂದಿತ್ತು.
ಹ್ಞೂ ಭಾಳ ಸಮಸ್ಯೆ ಇತ್ತು.
ಈ ಮುಂಚೆ ಇರ್ತಕ್ಕಂಥ ಯಾವುದೇ ಶಾಸಕರು ಮಾಡದೇ ಇರ್ತಕ್ಕಂಥ ಒಂದು ಘನ ಕಾರ್ಯವನ್ನ ಆನಂದ್ ಸಿಂಗ್ ಅವರು ಮಾಡಿದ್ದಾರೆ ಅಂತಕ್ಕಂಥ ಮಾತು ಬಂತು.
ಹಾಂ, ಹೌದೌದು
ಆ, ಅಂದ್ರೆ ಆರು ಕೋಟಿ ವೆಚ್ಚ ರೂಪಾಯಿದಲ್ಲಿ ನಿಮಗೆ ಶಾಶ್ವತ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿರ್ತಕ್ಕಂಥ, ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಹೌದು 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 ಹೊಸಪೇಟೆ ಅದು ಅದು ಭಾಳ ಇದು ನಮಗೆ ಕಲ್ಲಳ್ಳಿ, ಕಣಿವೆರಂಗುಡಿ, ರಾಜಾಪುರ, ಕಲ್ಲಳ್ಳಿ ಇದು ಅದು ಭಾಳ ನಮಗೆ.
ಅದ್ರ ಬಗ್ಗೆ ನಾವು ಭಾಳ ಹಲವಾರು ನಾವು
ಯಾಕಂದ್ರೆ ಕುಡಿಯೋ ನೀರಿಂದ ಏನೈತಲ್ಲ ಹೊಸಪೇಟೆಲಿಂದ ಬರ ಬರೋಕ್ಕಾಗ್ತಿದ್ದಿಲ್ಲ.
ನೀರಿನ ಭಾಳ ಪ್ರಾಬ್ಲಮ್ ಇತ್ತು ಸರ್.
ನಾವೆಲ್ಲ ಸೈಕಲ್ ಮೋಟ್ರ್ ಮೇಲೆ ಕ್ಯಾನ್ ಇಟ್ಕೊಂಡು ನೀರು ತೊಗೊಂಬರ್ಬೇಕಾಗಿತ್ತು, ಫಿಲ್ಟ್ರ್ ನೀರು. ಈಗ ಅಲ್ಲೇ ಕಲ್ಲಳ್ಳಿಯಾಗ ರಾ ವಾಟರ್ ಫಿಲ್ಟ್ರ್ ಮಾಡಿದ್ದಾರೆ. ಇಲ್ಲೊಂದು ಫಿಲ್ಟ್ರ್ ಅದು ಮಾಡಿದ್ದಾರೆ. ಅದು ಅವ್ರು ಆನಂದ್ ಸಿಂಗ್ ಇದ್ದಾಗ ಮಾಡಿದರು.
ಈಗ ಸಿದ್ದಾರ್ಥ್ ಸಿಂಗ್ ಅವರು ಅವರ ಅಪ್ಪನ ಹಾದಿಯಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಗಳು ಮಾಡಿದ್ದಾರೆ ಅಂತಕ್ಕಂಥ ವಿಚಾರ ಬಂತು. ಎರಡ್ ಸಾವಿರದ ಇಪ್ಪತ್ತ್ಮೂರು ಮೇ ತಿಂಗಳಲ್ಲಿ ನಡೆದಕ್ಕಂಥ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಅವರು ಸೋಲಾಗ್ತದೆ. ಸುಮಾರು ಜನ ಭಾಳಷ್ಟು ಮಮ್ಮಲ ಮರಗಿದ್ರು. ಅದೆಷ್ಟೋ ಅಜ್ಜಿಯಂದರು, ಯುವಕರು ಅವರಿಂದ ಸಹಾಯ ಪಡಿರ್ತಕ್ಕಂಥ ಏನಪ್ಪ ಇಂಥ ವ್ಯಕ್ತಿಗೆ ಈ ಥರ ಸೋಲಾಗ್ತದ ಅಂದರೆ ಜನರಿಗಿನ್ನ ಏನು ಮಾಡಬೇಕಾಗಿತ್ತಪ್ಪ ಅಂತಕ್ಕಂಥ ಹಲವಾರು ವಿಚಾರಗಳು ನಮಗೆ ನಾವು ಹಳ್ಳಿಗಳಿಗೆ ಹೋದಾಗ ಭೇಟಿ ಕೊಟ್ಟಾಗ ಜನ ಹೇಳ್ತಾ ಇದ್ರು. ನಿಮಗೆ ಆ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಭಾವನೆ ಆಯಿತು ಮತ್ತು ಮುಂದೆ ಇವರ ಒಂದು ಹುಟ್ಟುಹಬ್ಬದ ಈ ವಿಶೇಷ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ನೀವು ಅವರನ್ನ ಹರಸಿ ಆಶೀರ್ವದಿಸ್ತೀರಿ ಅಂತಕ್ಕಂಥದ್ದು ಕೇಳೋದಾದ್ರೆ ಏನು ಹೇಳ್ತೀರಿ ನೀವು?
ಮುಂದೆ ಅವ್ರು ಚೆನ್ನಾಗಿ ಆರಿಸಿ ಬರ್ತಾರಂತ ನಾವು ಹೇಳ್ಬೋದು. ಅವ್ರು ಅಭಿವೃದ್ಧಿ ಮಾಡಿ ಲೆಕ್ಕ ನೋಡ್ಯಾರ, ಮುಂದೆ ಚೆನ್ನಾಗಿ ಆರಿಸಿ ಬರ್ತಾರೆ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ರಾಜಾಪುರ ಗ್ರಾಮದ ಮುಖಂಡರು ಜೊತೆಗೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಕೆ ಯರಿಸ್ವಾಮಿ ಅವರು ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ಯರಿಸ್ವಾಮಣ್ಣ, ನಿಮಗೆ ನಮಸ್ಕಾರ.
ಸರ್ ನಮಸ್ಕಾರ.
ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್ ಸಿಂಗ್ ಸಿದ್ದಾರ್ಥ್ ಸಿಂಗ್ರ ಹುಟ್ಟುಹಬ್ಬದ ವಿಶೇಷದ ಈ ಒಂದು ಅಭಿಯಾನದ ಬಗ್ಗೆ ತಾವು ಏನೆಲ್ಲ ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ಹಾಂ ಸರ್, ಮೊಟ್ಟ ಮೊದಲಾಗಿ ಹೇಳ್ಬೇಕಂದ್ರೆ ನಮ್ಮ ಹೆಸರು ಕೆ ಯರಿಸ್ವಾಮಿ ಅಂತೇಳಿ. ನಾವು ಆನಂದ್ ಸಿಂಗ್ ಸಾಹೇಬ್ರು ಯಾವಾಗ ಎಮ್ ಎಲ್ ಎ ಆದ್ರೆ ಅಲ್ಲಿಂದನೂ ಕಂಟಿನ್ಯೂ ನಾವು ಎರಡು ಟರ್ಮು ಗ್ರಾಮ ಪಂಚಾಯತಿ ಮಾಡಿದ್ದೀವಿ. ಅಲ್ಲಿಂದ ನಮಗೆ ಆ ಒಳನಾಟ ಚೆನ್ನಾಗೈತೆ ಆನಂದ್ ಸಿಂಗ್ ಸಾಹೇಬ್ರಿಗೆ. ನಮಗೆ ಮೊದಲಿಂದ ನಮಗೆ ಅವರು ಭಾಳ ಸಹಾಯ ಮಾಡ್ಕೊಂತ ಬಂದಾರೆ. ಪ್ರತಿಯೊಂದು ನಾವು ಮುಖಂಡರನ್ನ ಊರಿಗಿದ್ದ ಕರ್ಕೊಂಡು ಹೋದಾಗ ವೈಯಕ್ತಿಕ ಸಹಾಯ ಕೂಡ ನಮಗೆ ಭಾಳ ಮಾಡ್ಯಾರ. ಊರ ಜಾತ್ರೆ ಆಗಿರ್ಬೋದು, ಇಲ್ಲಿ ಕರಿಬಸಜ್ಜನ ಗುಡಿ, ಅದು ಕರಿಬಸಜ್ಜನ ಗುಡಿಗೆ ಹೆಲ್ಪ್ ಮಾಡಿದ್ದಾರೆ.
ಸಿದ್ದಾರೂಢ ಹುಡುಕು ಅವ್ರ ವ್ಯಕ್ತಿತ್ವ ಮಾಡ್ಯಾರ. ನಾವು ಬಂದು ಹೋಗಿ ಯಜಮಾನ್ರು ಕರ್ಕೊಂಡೋಗಿ ಇಂಥದ್ದು ಬೇಕಂದ್ರೆ ಅಂಥದ್ದು ಮಾಡಿಕೊಟ್ಟಾರೆ, ಈ ಜಾಗ ಕೊಡಿಸ್ಕೊಟ್ಟಾರೆ. ಮತ್ತು ಅದಕ್ಕೆ ಈಗ ಗುಡಿ ಸ್ಯಾಂಕ್ಷನ್ ಮಾಡಿ ಮಾಡಿಕೊಟ್ಟಾರೆ. ಮತ್ತು ಅಲ್ಲಿ ಊರಾಗ ದತ್ತು ಗ್ರಾಮ ತಗೊಂಡ್ರು, ಹಲವಾರು ಜನತಾ ಮನೆಗಳು ಮಾಡ್ಯಾರ. ವ್ಯಕ್ತಿ ರಾಮಜನರು ಅಧ್ಯಕ್ಷರಿದ್ದಾಗ ಅವ್ರ ನೇತೃತ್ವದಾಗ ನಾವು ಇದ್ದೀವಿ. ಆ ಟೈಮ್ನಾಗ ಹೋದಾಗ ನಮಗೆ ಹೆಚ್ಚಿನ ರೀತಿ ಅನ್ಲಿಮಿಟೆಡ್ ಮನೆಗಳು ಕೊಟ್ಟಿದ್ರು ನಮಗೆ ಅವರು, ಅನ್ಲಿಮಿಟೆಡ್. ಇಡೀ ನಮ್ಮದು ಊರಿರೋದೇ ನೂರ ಇಪ್ಪತ್ತು ಮನೆ ಅಂಥದ್ರಲ್ಲಿ ಎಂಬತ್ತ ಏಳು ಜನತ ಮನೆ ನಾವು ಅಪ್ರೂವಲ್ ಮಾಡೀವಿ. ಎಂಪ ಎಂಬತ್ತೇಳು ಮನೆನೂ ಸ್ಯಾಂಕ್ಷನ್ ಮಾಡೀವಿ, ಅಪ್ರೂವಲ್ ಪೂರ್ಣ ಮುಗಿದೋಗ್ಯಾವು ಅಂತ ಒಂದು ಇಡೀ ಊರು ಕಟ್ಟಿಕೊಟ್ಟಂಗೆ ಅವರು. ಆನಂದ್ ಸಿಂಗರ್ ಅಂದ್ರೆ ಇಡೀ ಊರನ್ನೇ ಕಟ್ಟಿಕೊಟ್ಟಂಗೆ ನಮಗೆ. ಆ ಥರ ಸಿ ಸಿ ರೋಡ್ ಆಗಿರ್ಬೋದು, ಪೈಪ್ಲೈನ್ ಆಗಿರ್ಬೋದು. ನಮ್ಗೆ ಇಂಪಾರ್ಟೆಂಟ್ ಹೇಳ್ಬೇಕಂದ್ರೆ ನೀರಿಂದ ಭಾಳ ತಕರಾರು ಇರುತ್ತೆ ನಮಗೆ. ಗಡ್ಡಂತರ ನಮಗೆ ಜೀವನದಾಗ ನೆನಪಿಟ್ಕೋಬೇಕಾದ್ರೆ ನಮ್ಮ ಕುಡಿ ನೀರಿಂದೇ ಭಾಳ ಶಾಶ್ವತ. ಅದು ನಾವೊಂದು ಕೆ ಡಿ ಪಿ ಮೀಟಿಂಗ್, ನಮ್ಮ ಮೆಂಬರ್ ಇದ್ದಾಗ ಕೆ ಡಿ ಪಿ ಮೀಟಿಂಗ್ ಹತ್ರ ಬಳ್ಳಾರಿಗೆ ಹೋಗಿ ಅಲ್ಲಿ ಯುವ ಸರ್ ಹತ್ರ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬಂದ್ವಿ. ಅವಾಗ ಸಾಹೇಬ್ರು ಇರಲಿಲ್ಲ, ಉಪಚುನಾವಣೆ ಅಂತ ಬಂದಿತ್ತು ಅವ್ರದ್ದು. ಅವ್ರು ಬಂದಾಗ ಅವ್ರ ಗಮನಕ್ಕೆ ಬಂದಾಗ ನಮ್ಮ ಫಂಡ್ ಇಲ್ಲಿದ್ದು ಎಷ್ಟಿತ್ತು, ಅದು ಡಿಮಾ ಫಂಡಲ್ಲಿ ಒಂದು ಎರಡು ಕೋಟಿನೇ ಇತ್ತು ಸರ್. ಇಲ್ಲಿ ಇಲ್ಲಿ ನಮ್ಮ ಯಾವುದೂ ಇದು ಫ್ಯಾಕ್ಟ್ರಿ ನೀರು ಹೋಗ್ತಿತ್ತಲ್ಲ, ಜಿಂದಲ್ಲಿಂದ ಸ್ಯಾಂಕ್ಷನ್ ಮಾಡ್ಕೊಂಬಂದ್ರು. ಅಲ್ಲಿದ್ದು ಆಗೋದಿಲ್ಲ, ನಾವು ಕೈ ಜೋಡಿಸ್ತು ಅಂತೇಳಿ ಅವ್ರು ಎಮ್ ಎಲ್ ಎ ಅವ್ರ ಗಮನಕ್ಕೆ ತಂದಾಗ ಅವ್ರು ಇಡೀ ತುಂಗಭದ್ರಾ ಡ್ಯಾಮು ಇದರಿಂದನೇ ನೀರು ತೊಗೊಂಬಂದ್ರು. ಅದು ಶಾಶ್ವತ ಆಗೈತೆ ಸರ್. ಈಗ ಸ್ವಲ್ಪ ಮೇಂಟೆನೆನ್ಸ್ ಸರಿಗಿಲ್ಲ. ಇವತ್ತಿನ ಸರ್ಕಾರ ಬಂದರು ಏನು ನಮ್ಗೆ ಏನು ಬಂದಿಲ್ಲ, ಶಾಸಕರು ಬಂದಿಲ್ಲ, ಯಾರು ಬಂದು ನೋಡಿಲ್ಲ. ಇಡೀ ನಮ್ಮ ಇವರು ಸಿದ್ದಾರ್ಥ್ ಸಿಂಗ್ ಸರ್ ಬಂದರು ಕೂಡ, ಗ್ರಾಮವಾಸ್ತವ ಬಂದರು ಕೂಡ, ನಾವು ಹುಡುಗರು ಯುವಕರೆಲ್ಲ ಕೇಳಿ ಯುವಕರ ಜೊತೆಗೆ ಬೆರ್ಕೊಂಡು ನಮ್ಮ ಊರಿಗೆ ಬರ್ತಾರ. ಅವಾಗ ಅವಾಗ ನಿಮ್ಮ ಸಮಸ್ಯೆ ಏನಂತ ಕೇಳಿದ್ರೆ ಹುಡುಗರು ಕೇಳ್ಯಾರ. ನಾವೇನು ಮುಖಂಡ್ರು ಯಾರು ಹೇಳಿಲ್ಲ. ನಮಗೆ ಒಂದು ಟಾಚ ಮಾಡಿಸ್ಕೊಟ್ರೆ ಆಯ್ತಪ್ಪ ಇಮಿಡಿಯೇಟ್ಲಿ ಮಾಡಿಸ್ಕೊಂಡು ಅವ್ರ ವ್ಯಕ್ತಿತ್ವದಾಗ ಬಂದು ಮಾಡಿಸ್ಕೊಟ್ಟಾರ. ಅಂತ ವ್ಯಕ್ತಿ ನಾವು ಇವತ್ತು ಕಳ್ಕೊಂಡು ನಾವು ಭಾಳ ದುಃಖ ಪಡಿತಿದ್ವಿ. ಇವತ್ತು ಸಿದ್ದಾರ್ಥ್ ಸಿಂಗ್ ಸೋಲ ಕಾರಣ ಏನಂದ್ರೆ ಈ ಗ್ಯಾರಂಟಿಗಳು ಗ್ಯಾರಂಟಿಗಳು ಏನು ಕೊಟ್ಟರೆ ಅದ್ರ ಮೇಲೆ ಜನ ಹೆಣ್ಣು ಮಕ್ಕಳು ಆಕಾಂಕ್ಷಿದಾಗಿ ಸ್ವಲ್ಪ ಹಿನ್ನಡೆ ಆಯ್ತು ಅವ್ರಿಗೆ. ನೆಕ್ಸ್ಟ್ ಟೈಮ್ ಬಂದ್ರೆ ನೂರಕ್ಕೆ ಹಂಡ್ರೆಡ್ ಪರ್ ಟೂ ಹಂಡ್ರೆಡ್ ಪರ್ಸೆಂಟ್ ಬರೋದು ಗ್ಯಾರಂಟಿ. ಅವರು ಯಾರೇ ಏನೇ ಇರಲಿ ಸಿದ್ದಾರ್ಥ್ ಸಿಂಗ್ ಬರೋದಂತೂ ಗ್ಯಾರಂಟಿ. ಯಾಕಂದ್ರೆ ಸಣ್ಣ ಹುಡುಗರು ಹೋದ್ರೆ ಅವ್ರ ಜೊತೆಗೆ ಬೆರಿತಾನೆ, ಯಜಮಾನ್ರ ಜೊತೆಗೆ ಬೆರಿತಾನೆ, ಎಲ್ಲರೂ ಯುವಕರು ಕಡೆ ಚೆನ್ನಾಗದಾರ. ಈಗಿರ್ತಕ್ಕಂಥ ಶಾಸಕರು ಯಾರು ಬಂದ್ರೆ ನಾವು ಹೋದ್ರೆ ಕೂಡ ಯಾವ ನೀವು ಅಂತ ಕೇಳ್ತಾರೆ, ಅವ್ರ ಪರಿಚಯನೇ ಇಲ್ಲ ಅಂತ ಸಂದರ್ಭ ಐತೆ ಸರ್. ನಮಗೆ ಶಾಶ್ವತ ಶಾಶ್ವತ ಅವ್ರ ಹೆಸರು ನೆನಪಿಟ್ಕೋಬೇಕಂದ್ರೆ ನಮ್ಮ ಕುಡಿಯೋ ನೀರಿಂದ ಭಾಳ ಶಾಶ್ವತ. ಆದ್ರೆ ಅದಕ್ಕೆ ಮೇಂಟೆನೆನ್ಸ್ ಸರಿಗಿಲ್ಲ ಸರ್. ಈಗಿನ ಸರ್ಕಾರ ಇರೋದು ಎಲ್ಲಿ ಬೇಕಲ್ಲೇ ಪೈಪ್ ಹೊಡಿತಾವ, ಕಲಬೆರಕೆ ನೀರು ಬರ್ತೈತಿ, ಅವು ಮನೆಗಳಾಗ ಬೇಕು ಟ್ಯಾಂಕ್ಗಳಾಗ ನೋಡ್ರಿ ಅದು ಡಸ್ಟ್ ಬಂದಿರ್ತೈತಿ, ಮೈನಿಂಗ್ ಡಸ್ಟ್ ಎಲ್ಲೇ ತೂತ್ ಬಿದ್ದಿರ್ತೈತಿ, ಚರಂಡಿಗಳಾಗ ಆಗಿರ್ಬೋದು, ರೋಡ್ ಸೈಡ್ ಆಗಿರ್ಬೋದು, ಅದೆಲ್ಲ ಭಾಳ ತೊಂದರೆ ಐತೆ. ಅದೊಂದು ಈಗಿನ ಸರ್ಕಾರ ಕ್ರಮ ತಗೋಬೇಕು. ಏನೇನು ಹೆಚ್ಚು ಕಡಿಮೆ ಡೊಂಗಿ ಮಲೇರಿ ಅಂತ ಅಂತ ಬಂದವ. ಈ ಪಂಚಾಯತಿ ಕೂಡ ಏನು ಅನುದಾನ ಇಲ್ಲ ಅವ್ರಿಗೆ, ನಾವು ಏನು ಮಾತಾಡೋಕ್ಕಾಗೋದಿಲ್ಲ. ಒಂದು ಹೌಸಿಂಗ್ ಇಲ್ಲ, ಒಂದು ಬೀದಿ ಲೈಟ್ಗಳಿಲ್ಲ, ಅವೆಲ್ಲ ಭಾಳ ಕಿರಿಕಿರಿ ಅದಾವ, ಸಿ ಸಿ ರೋಡ್ಸ್ಗಳದಾವ, ಅವೆಲ್ಲ ಭಾಳ ತೊಂದರೆ ಅದಾವ.
ಸಿ ಸಿ ರೋಡು
ಈಗ ಸರ್ಕಾರ ಈ ಕಾಂಗ್ ಬಿ ಜೆ ಪಿ ಕಾಂಗ್ರೆಸ್ ಸರ್ಕಾರ ಏನು ನಮಗೆ ಅನುದಾನ ಕೊಟ್ಟಿಲ್ಲ, ಪಂಚಾಯತ್ಗೆ ಯಾವುದೂ ಥರದ ಏನೂ ಬಂದಿಲ್ಲ. ಹಂಗಾಗಿ ಡೆವಲಪ್ಮೆಂಟ್ ಮಾಡೋಕೆ ಭಾಳ ಹಿನ್ನಡೆ ಆಗೈತೆ ನಮಗೆ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ರಾಜಾಪುರ ಗ್ರಾಮದ ಮುಖಂಡರು ಜೊತೆಗೆ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಕರಿಯಪ್ಪನವರಿದ್ದಾರೆ.
ಯೋ
ಅವ್ರನ್ನ ಮಾತಾಡ್ಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ನಮಸ್ತೆ ಕರಿಯಪ್ಪಣ್ಣ, ನಿಮಗೆ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ವಿಚಾರವಾಗಿ ಕೇಳೋದಾದ್ರೆ ಏನು ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಾ?
ನಮಸ್ಕಾರ. ನನ್ನ ಹೆಸರು ಈಗ ನಾವು ಒಂದು ಗ್ರಾಮಕ್ಕೆ ಈ ಊರಾಗ ಇರುವಾಗಲಿಂದ ನಾವೊಂದು ಆನಂದ್ ಸಿಂಗ್ ಯಾವಾಗ ಒಂದು ಚುನಾವಣೆಗೆ ಬಂದರು ಅವತ್ತಿನಿಂದ ಅವ್ರು ನಾವು ಬೆಂಬಲಿಗರೆ ಬೆಂಬಲಿಗರೆ. ಆಮೇಲೆ ಅವ್ರು ಮಾಡಿರ್ತಕ್ಕಂಥ ಈಗ ನಮ್ಮ ಅಣ್ಣಾರು ಭರಮಪ್ಪಣ್ಣರು ಯರ್ಶಮ್ಮಣ್ಣರು ಹಲವಾರು ವಿಚಾರಗಳು ಹೇಳಿದರು. ನಾನು ಏನು ಎಷ್ಟೇ ಹೇಳಕ್ಕೆ ಇಷ್ಟಪಡೋದಲ್ಲ, ಆದಂಥ ಕೆಲಸಗಳು ಅವರು ವಿವರವಾಗಿ ಹೇಳಿದ್ದಾರೆ. ಅವರು ಒಳ್ಳೆಯ ವ್ಯಕ್ತಿ. ಅವರು ಒಂದು ಶಾಸಕರಾಗಿ ಸಚಿವರಾಗಿ ನಮಗೆ ಹಲವಾರು ಯೋಜನೆಗಳು ಕೊಟ್ಟು ಒಂದು ಶಾಶ್ವತವಾಗಿರ್ತಕ್ಕಂಥ ಕೆಲಸಗಳು ಮಾಡಿದ್ದಾರೆ. ನಾವೊಂದು ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ರೈತರಲ್ಲಿ ಏನಿತ್ತಪ್ಪ ಅಂದರೆ ಹತ್ರ ಡ್ಯಾಮ್ ಇತ್ತು, ಅದನ್ನು ನಾವು ಏತ ನೀರಾವರಿ ಮಾಡಿಕೊಡ್ರಿ ಅಂತಂದು ಭಾಳ ಒಂದು ಪ್ರತಿ ಸಾರಿ ಹೇಳ್ತಿದ್ವಿ. ಅವರು ಕೂಡ ಪ್ರಯತ್ನ ಮಾಡಿದ್ದಾರೆ. ಅದು ಅಡಿಗಲ್ಗೂ ಕೂಡ ಹಾಕಂಥ ಪ್ರಯತ್ನ ಕೂಡ ಇತ್ತು. ಈಗಿನ ಸ ದಿನಗಳಲ್ಲಿ ನಮ್ಮ ಈಗ ಸ ಸಿದ್ದಾರ್ಥ್_ಸಿಂಗ್ ಏನಾದರೂ ಒಂದು ಶಾಸಕರಾಗಿ ಬಂದಿದ್ದರೆ ಅವ್ರಿಗೆ ಒತ್ತಡ ಏರ್ಬೋದಾಗಿತ್ತು. ಈಗಿನ ಶಾಸಕರಾಗಿರಲ್ಲ ಯಾರು. ಇವತ್ತು ಒಬ್ಬರು ಹೋಗಿ ರೈತರು ನಮ್ದು ಇದು ಈ ಥರ ಹಿಂದೆ ಒಂದು ಯೋಜನೆ ಇತ್ತು, ಅದನ್ನೇನಾದರೂ ರನ್ನಿಂಗ್ ಮಾಡೋಂಥ ವ್ಯವಸ್ಥೆ ಮಾಡ್ರಂತ ಕೂಡ ರೈತರು ಕೂಡ ಹೋಗಿ ಆ ಶಾಸಕರು ಎಲ್ಲಿ ಅದಾರ ಅಂಬೋದು ಕೂಡ ಕೇಳ್ಬೇಕಂದ್ರೆ ಕೂಡ ಇಲ್ಲದಂಥ ಪರಿಸ್ಥಿತಿ ಉದ್ಭವ ಐತಿ. ಈಗ ಎಲ್ಲೋ ನಮ್ಮ ಡ್ಯಾಮ್ ಹತ್ರ ಇದೆ, ಎಲ್ಲೋ ಆಂಧ್ರಕ್ಕೆ ಹೋಗ್ತೈತಿ, ಪ್ರತಿಯೊಂದಕ್ಕೆ ಹೋಗ್ತೈತಿ. ನಮ್ಮ ರೈತರು ಏನು ಮಾಡ್ತಾರೆ, ಒಂದು ಬೋರ್ವೆಲ್ನಲ್ಲೇ ಜೀವನ ಸಾಗಿಸ್ತಕ್ಕಂಥ ಕೆಲಸ ಐತಿ. ಏತ ನೀರಾವರಿ ಆಗ್ಬಿತ್ತು. ಅವ್ರು ಆಗಿದ್ನಪ್ಪ ಅಂದ್ರೆ ಭಾಳ ಪ್ರಯತ್ನ ಮಾಡಿ ಅವು ಏನೋ ಮುಂದೆ ಹಿಂದಿರ್ತಕ್ಕಂಥ ಯೋಜನೆಗಳು ಪ್ರಾರಂಭ ಮಾಡ್ಬೋದಾಗಿತ್ತು. ಮುಂದಿನ ದಿನಗಳಲ್ಲಿ ಆಮೇಲೆ ಈಗ ಅದು ಒಂದು ಎಮ್ ಎಲ್ ಎ ಇದರಲ್ಲಿ ಅವರು ಒಂದು ಸ್ವಲ್ಪ ಮತಗಳಿಂದ ಇದು ಆಗಿರ್ಬೋದು. ಆಮೇಲೆ ಮುಂದೆ ನಡೆದಂಥ ಲೋಕಸಭಾ ಚುನಾವಣೆ ವಿಜಯನಗರ ಜಿಲ್ಲೆಯಲ್ಲಿ ಒಂದು ಅಲ್ಪ ಮತದಲ್ಲೇ ಒಂದು ಮುನ್ನಡೆ ಆಗೈತೆ ಅಂದ್ರೆ ಅವರು ಶಾಸಕರು ಇದ್ದಂತ ಸಿದ್ದಾರ್ಥ್_ಸಿಂಗ್ ಶಾಸಕರು ಇದ್ದಂತಂದು ಹೇಳಕ್ಕೆ ನಾನು ಭಾವಿಸ್ತಾ ಇದ್ದೀನಿ. ಆ ಒಂದು ಸೋಲು ನನಗೆ ಕೂಡ ದುಃಖ ಆಗಿ ಬೆಳೆದೈತು ಅಂತ ಇನ್ನು ಏನಿಲ್ಲ. ನಾವು ಶೋ ಒಂದು ಲೀಡ್ ಬರ್ಬೇಕಂತಂದೇಳಿ ಹೆಚ್ಚಿನ ಪ್ರಯತ್ನ ಮಾಡಿದ್ರು ಕೂಡ ಈ ಒಂದು ಗ್ಯಾರಂಟಿಲಿಂದ ಮತಗಳು ಕೂಡ ನಮ್ಮ ಬೂತ್ನಲ್ಲಿ ಕೂಡ ಕಮ್ಮಿ ಆಗಿದ್ದು ಕೂಡ ನಾನು ಬೇಸರ ಪಟ್ಟಿನಿ. ಅವ್ರು ಮುಂದಿನ ದಿನಗಳಲ್ಲಿ ಎಲ್ಲ ಸಮುದಾಯದವರು ಕೂಡ ಒಕ್ಕಟ್ಟದರ ಯಾವುದೇ ಒಂದು ಸಮುದಾಯಕ್ಕಿಂತ ಬೇಕಂದ್ರೆ ನಾವು ಒಂದು ಗ್ರಾಮ ವಾಸ್ತವ್ಯದಲ್ಲಿರ್ತಕ್ಕಂಥ ಸಮಯದಲ್ಲಿ ಕನಕಭವನ ಇದು ಕೇಳಿದ್ವಿ, ಅದು ಮಾಡಿಕೊಟ್ರು. ಆಮೇಲೆ ಎಸ್ ಟಿ ಕಾಲೋನಿ ಇದು ಎಸ್ ಸಿ ಕಾಲೋನಿಗೆ ಒಂದು ಅಂಬೇಡ್ಕರ್ದು ಒಂದು ಕಟ್ಟೆ ಮಾಡಿಕೊಟ್ರು. ಆಮೇಲೆ ಎಸ್ ಟಿ ಕಾಲೋನಿ ಕಣ್ಮೆರಾಯ ಗುಡಿಗೆ ಒಂದು ರಾಜಾಪುರಕ್ಕೆ ಮಾಡ್ಬೇಕಂತಂದು ನಾವು ಹೇಳಿದ್ವಿ. ಆದರೆ ಅದ್ರಾಗ ಇವರು ಬೋರ್ಡ್ ಕಳಿಸಿದ್ದಾರೆ, ಅದು ಕಟ್ಟೆ ಒಂದು ಆಗಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಹೋಗಿ ಅವ್ರಿಗೆ ಹತ್ರ ಮನವಿ ಮಾಡಿದ್ರೆ ಮಾತ್ರ ಅವರು ಯಾವುದೇ ರೀತಿಯಲ್ಲಿ ಇಲ್ಲ ಎಂಬ ಮಾತೇ ಇಲ್ಲ ಅಂತಂದು ಹೇಳ್ಬೇಕಾಗ್ತದೆ ಅವರಿಗೆ. ಇವತ್ತು ಚ ಸ್ಕೂಲ್ ಕೂಡ ಕೊಡಿಸಿದ್ದಾರೆ. ಆಮೇಲೆ ಈಗ ಸರ್ಕಾರ ಕೂಡ ನಾವು ಒಂದು ಮೂರುವರೆ ವರ್ಷ ಸದಸ್ಯರ ಕಾಲ ಕಳೆದೀವಿ, ಒಂದು ಮನೆಗಳು ಕೂಡ ಬರ್ತಾ ಇಲ್ಲ. ಆವಾಗ ಆನಂದ್ ಸಿಂಗ್ ಇದ್ಬೇಕಾದ್ರೆ ಮನೆಗಳು ಇವತ್ತು ಒಂದು ಹೋಗಿ ಕೇಳಿ ಅಂದ್ರೆ ಅವ್ರು ಹಾಕಿ ಕೊಡ್ತಿದ್ರು. ನಾವು ಹೋಗಿ ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಸಿದ್ದಾರ್ಥ್_ಸಿಂಗ್ ಗೆಲ್ತಾರಂಬ ಒಂದು ಭಾವನೆ ಐತಿ, ಗೆದ್ದೇ ಗೆಲ್ತಾರ ಅವ್ರು.
ಇಲ್ಲಿವರೆಗೆ ರಾಜಾಪುರ ಗ್ರಾಮದಲ್ಲಿ ಇರ್ತಕ್ಕಂಥ ಹಲವಾರು ಮುಖಂಡರು, ಜನಪ್ರತಿನಿಧಿಗಳು ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ವಿಷಯವಾಗಿ ತಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ತಾ ಇದ್ದಾರೆ. ಮೊದಲನೇದಾಗಿ ಈ ಭಾಗದ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ಭರ್ಮಪ್ಪಣ್ಣನವರು ಮಾತಾಡ್ತಾ ಇರಬೇಕಾದ್ರೆ ಹೇಳಿದರು, ನಮ್ಮ ರಾಜಾಪುರದಲ್ಲಿರ್ತಕ್ಕಂಥ ಅನೇಕ ದೇವಾಲ ದೇವಸ್ಥಾನಗಳು, ದೇವಾಲಯಗಳು ಜೀರ್ಣೋದ್ಧಾರ ಆಗಿರೋದು ಆನಂದ್ ಸಿಂಗ್ ಅವರ ಕಾಲದಲ್ಲೇ. ಅದ್ರ ಜೊತೆಗೆ ನಮ್ಮ ಈ ಭಾಗದ ಗ್ರಾಮ ದೇವತೆ ಕರಿಯಮ್ಮ ಈ ಒಂದು ದೇವಸ್ಥಾನಕ್ಕೆ ಸ್ಥಳ ಇದ್ದಿದ್ದಿಲ್ಲ, ಜಾಗ ಇದ್ದಿದ್ದಿಲ್ಲ. ಆ ಸಂದರ್ಭದಲ್ಲಿ ನಾವು ಏನಾದರೂ ಸಹಾಯ ಮಾಡ್ರಿ, ನಮ್ಮಿಂದನೂ ಕೂಡ ಅನುದಾನವನ್ನು ಜೋಡಿಸ್ಕೊಳ್ತೀವಿ ಅಂತ ಹೇಳಿದಾಗ ಆ ಒಂದು ಕರಿಯಮ್ಮ ದೇವಸ್ಥಾನಕ್ಕೆ ಜಾಗ ಖರೀದಿಗಾಗಿ ಬೇಕಾಗಿರ್ತಕ್ಕಂಥ ಕೆಲಸವನ್ನು ಕೂಡ, ಅದಕ್ಕೆ ಬೇಕಾಗಿರ್ತಕ್ಕಂಥ ಧನ ಸಹಾಯವನ್ನು ಕೂಡ ಆನಂದ್ ಸಿಂಗ್ ಅವರು ಮಾಡಿರ್ತಕ್ಕಂಥದ್ದನ್ನು ಇಲ್ಲಿ ಈ ಭಾಗದ ಜನತೆ ನೆನೆಸ್ಕೊಳ್ತಾ ಇತ್ತು. ಜೊತೆಗೆ ಅವರು ಒಂದು ಮಾತನ್ನು ಹೇಳ್ತಾ ಇದ್ದರು, ಯಾವ ಒಂದು ಗ್ರಾಮಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಇದ್ದಿಲ್ವೋ, ಕೂಗಳತೆ ದೂರದಲ್ಲಿರ್ತಕ್ಕಂಥ ಡ್ಯಾಮ್ನಿಂದ ನಮಗೆ ನೀರಿನ ಕೊರತೆ ಇತ್ತು, ಕುಡಿಯುವ ನೀರಿನ ಕೊರತೆ, ಆ ಸಮಸ್ಯೆಯನ್ನು ಬಗೆಹರಿಸಿ ಹಲವಾರು ಅನುದಾನಗಳನ್ನು ತಂದು ಬರೋಬ್ಬರಿ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮಗೆ ಶಾಶ್ವತ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಸಿಕೊಟ್ಟು ನಮ್ಮ ಜೀವನದಲ್ಲೇ ಇಡೀ ರಾಜಾಪುರ ಎಲ್ಲಿವರೆಗೆ ಅಸ್ತಿತ್ವದಲ್ಲಿರ್ತೋ ಅಲ್ಲಿವರೆಗೆ ಮರೆಯಲಾರದಂಥ ಒಂದು ಕೆಲಸವನ್ನು, ಮಹತ್ ಕಾರ್ಯವನ್ನು ಮಾನ್ಯ ಆನಂದ್ ಸಿಂಗ್ ಅವರು ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥ ವಿಚಾರವನ್ನು ತಿಳಿಸಿದರು. ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ಯರಿಸಾಮಣ್ಣನವರು ಮಾತಾಡ್ತಾ ಇರಬೇಕಾದ್ರೆ ಹೇಳಿದ್ರು, ಕಲ್ಲಳ್ಳಿ ರಾಜಾಪುರ ಅಂದರೆ ರಾಜಾಪುರ ಗ್ರಾಮದಲ್ಲಿರ್ತಕ್ಕಂಥದ್ದು ಕೇವಲ ನೂರಿಂದ ನೂರ ಐವತ್ತು ಮನೆಗಳು ಮಾತ್ರ, ಅದರಲ್ಲಿ ಎಂಬತ್ತೈದು ಒಂದು ಮನೆಗಳನ್ನು ವಸತಿ ಯೋಜನೆ ಅಡಿಯಲ್ಲಿ ಮಾನ್ಯ ಆನಂದ್ ಸಿಂಗ್ ಸಾಹೇಬರು ಇದ್ದಾಗ ನಾವು ತೆಗೆದುಕೊಂಡು ಬಂದು ಇಡೀ ಗ್ರಾಮದಲ್ಲೇ ಗುಡಿಸಲು ರಹಿತ ಶೀಟ್ ರಹಿತ ಮನೆಗಳನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಕೂಡ ಇದೆ. ಅಂದರೆ ನಮ್ಮ ಗ್ರಾಮಕ್ಕೆ ಅತಿ ಹೆಚ್ಚು ಒಂದು ಮನೆಗಳ ಯೋಜನೆಯನ್ನು ಮಾನ್ಯ ಆನಂದ್ ಸಿಂಗ್ ಅವರು ಮಾಡಿಕೊಟ್ಟಿರ್ತಕ್ಕಂಥ ವಿಚಾರವನ್ನು ತಿಳಿಸಿದರು. ಜೊತೆಗೆ ಈ ಭಾಗದ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಕರಿಯಪ್ಪಣ್ಣವರು ಮಾತಾಡ್ತಾ ಇರಬೇಕಾದ್ರೆ, ಸಿದ್ದಾರ್ಥ್ ಸಿಂಗ್ ಅಂತಕ್ಕಂಥದ್ದು ಸರಳತೆಯ ಸಾಕಾರ ಮೂರ್ತಿ. ಅವರು ಗ್ರಾಮವಾಸ್ತವ್ಯ ಬಂದಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಯುವ ಜನರ ಒಂದು ಬಹಳಷ್ಟು ಬೇಡಿಕೆ ಆಗಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿಗೆ ಕಟ್ಟೆ ಅವಶ್ಯಕತೆ ಇತ್ತು, ಅದನ್ನು ಮಾಡಿಸ್ಕೊಡ್ರಿ ಅಂತ ಹೇಳಿದಾಗ ಕಟ್ಟೆಯನ್ನು ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ದಾಸಶ್ರೇಷ್ಠ ಆಗಿರ್ತಕ್ಕಂಥ ಕನಕದಾಸರವರ ಒಂದು ಮೂರ್ತಿಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಶ್ರೇಯಸ್ಸು ಕೂಡ ಸಿದ್ದಾರ್ಥ್ ಸಿಂಗ್ ಅವರಿಗೆ ಸೇರ್ತದೆ. ಇವರು ಜನಪ್ರತಿನಿಧಿಯಾಗಿ ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳಿಗೆ ದುಪ್ಪಟ್ಟಾಗಿ ಕೆಲಸ ಕಾರ್ಯಗಳನ್ನು ಮಾಡಿದರೆ ಅವರು ನಮ್ಮ ಪಾಲಿಗೆ ಅವರೇ ಶಾಸಕರು. ಮುಂದಿನ ಚುನಾವಣೆಯಲ್ಲಿ ಅವರು ಶಾಶ್ವತ ಶಾಸಕರಾಗಿ ಈ ಒಂದು ಭಾಗದ ಅಧಿಕಾರದ ಚುಕ್ಕಾಣಿ ಇಡ್ತಾರೆ. ಆ ಮೂಲಕ ನಮ್ಮ ಗ್ರಾಮವು ಕೂಡ ಅಭಿವೃದ್ಧಿ ಹೊಂದುತ್ತದೆ, ವಿಕಾಸ ಹೊಂದುತ್ತದೆ. ಹಾಗಾಗಿ ನಮ್ಮ ಬೆಂಬಲ ಯಾವತ್ತೂ ಕೂಡ ನಮ್ಮ ಸಿದ್ದಾರ್ಥ್ ಸಿಂಗ್ ರವರಿಗೆ ಇರ್ತದೆ. ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿವರೆಗೆ ನಮ್ಮ ಆನಂದ್ ಸಿಂಗ್ ಆರ್ಮಿ ತಂಡದ ಜೊತೆ ಮಾತನಾಡಿರ್ತಕ್ಕಂಥ ರಾಜಾಪುರದ ಮಹಾಜನತೆಗೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೆ ವಿಶೇಷವಾದ ನಮಸ್ಕಾರಗಳ ಹಾಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಸಿದ್ಧಾರ್ಥ್ ಸಿಂಗ್.
ಸಿಂಗ್.